ಅಮ್ಮನ್ನ ಒಂದ್ ಸೂಳೆ ಮಕ್ಳು ಅಂತಾರೆ, ಎಣ್ಣೆ ಹಾಕೊಂತಾರೆ ಕಾರಲ್ಲಿ ಬಂದು ಕುತ್ಕೊಂಡು.
ಸಮಸ್ಯೆ ಏನಾಯ್ತು? ಏನಕ್ಕೆ ಏನಕ್ಕೆ?
ಊಟ ತಗೊಂಡವ್ರಣ, ಕಾಸು ಕೊಡ್ಬೇಕು, ಕಾಸು ಫೋನ್ ಪೇ ಮಾಡ ಬಂದ್ ಕೇಳ್ದೆ ಅಣ್ಣ, ನಂಗೆ ಗೊತ್ತಾ.
ಹಾ
ಇವ್ರು ತಗೊಂಬಂದು ನೋಡ್ಲಿಲ್ಲ ನಾನು.
ಹಾ
ಇವ್ರು ರಜನಿಗಂಧ 60 ರೂಪಾಯಿ ಫೋನ್ ಪೇ ಮಾಡೋರೆ.
ಹಾ ಹಾ ಹಾ
ಇಲ್ಲಿ ಬಂದ್ ಕಾಸು ಕೇಳಿದ್ರೆ, ಬಿಡ ಅನ್ನ ಏನ್ ಕೊಡ್ಬೇಡ, 30 ರೂಪಾಯಿ ಏನು 60 ರೂಪಾಯಿ ಫೋನ್ ಪೇ ನಾಯಿಗೆ ಹಾಕ್ತೀನಿ, ಕಾಸೇ ಕೊಡ್ಬೇಡ ಬೇಡ, ಯಾವ ಸೂಳೆ ಮಕ್ಳು ನಂಬಾರ್ದು ಅಂತವ್ರೆ. ನಮ್ಮನ್ ತಿಗಾ ಉರಿದದ ಉರಿಯಲ್ವಾ ಹೇಳ್ರಿ ಸರ್.
ಇದು ಅದಲ್ಲ ನಿಮಗೆ
ನೀವು ಮಾತಾಡಿದ ರೀತಿ ಕರೆಕ್ಟ್ ಆಗಿರ್ಲಿಲ್ಲ. ಎಣ್ಣೆ ಹಾಕೊಂಡ್ ಕುಂತಿದ್ರೆ ಬಂದ್ ಕಾಸು ಕೇಳಿದ್ರೆ ಕಾಸು ಕೊಡ್ಬೇಕಷ್ಟೇ.
ಅದು ಇವತ್ತೊಂದಲ್ಲ, ಇವತ್ತೊಂದಲ್ಲ ಅದು ಬ್ರದರ್, ಅದು ಮೊನ್ನೆ
ಸರ್, ನಾನೇ ಹೇಳ್ತಾ ಇರೋದು, ನೀವು ಊಟ ಮಾಡಿದೀರಾ?
ಅದು
ಇಲ್ಲ, ಊಟ ತಗೊಂಡಿದ್ವಿ ನಾವು, ಕೊಟ್ಟಿದ್ವಿ ಅಂತ
ಊಟ ತಗೊಂಬಂದವ್ರಣ.
ಸರಿ, ಊಟ ತಗೊಂಡಿದ್ದೀರಾ?
ಹೇಳಿದ್ವಿ.
ನೀವು ಊಟ ತಗೊಂಡಿದ್ದೀರಾ?
ಫೋನ್ ಪೇ
ನಾವು ತಗೊಂಡಿದೀವಿ, ಇಲ್ಲ ಅಂತ ಹೇಳಿಲ್ಲ.
ಊಟ ತಗೊಂಡ್ಮೇಲೆ ಅವ್ರಿಗೆ ದುಡ್ಡು ಕೊಡ್ಬೇಕಲ್ವಾ?
ಅದು ಕೊಡ್ಬೇಕು. ನಾ ಇವ್ರು ಮಾತಾಡಿದ್ರು, ಇವರು ನಾನು ಮಾತಾಡ್ಲಿಲ್ಲ.
ಮಾತಾಡಿದ್ವಿ, ಆಯ್ತು ಕೊಡ್ತೀವಿ ಅಂತ ಹೇಳಿದ್ವಿ.
ಸರಿ, ನೀವು ದುಡ್ಡು ಕೊಡೋದು ಬಿಡೋದು ಅದು ಇಡೋದು, ಆಮೇಲೆ ನೀವು ಅದು ಸ್ವಲ್ಪ ಹೊತ್ತಾದ್ಮೇಲೆ ಕೊಡ್ತೀನಿ ಅಂತ ಇಟ್ಕೊಳ್ಳೋಣ.
ಅದು
ಅವ್ರನ್ನ ನೀವು ಬೈಯುವಂತ ರೈಟ್ಸ್ ಏನಿದೆ ನಿಮ್ಗೆ?
ಇಲ್ಲ, ನಾನು ಅವ್ರ ಹತ್ರ ನಾನು ಮಾತಾಡ್ಲಿಲ್ಲ.
ಏನ್ ಮಾತಾಡಿದ್ರಿ?
ಏನಂತ ಹೇಳಿದ್ರ ಸರ್ ನೀವು?
ನಾನು ಅವ್ರ ಹತ್ರ ಏನು ಮಾತಾಡ್ಲಿಲ್ಲ.
ಫೋನ್ ಪೇ ಮಾಡಿಲ್ಲ. 60 ರೂಪಾಯಿ ರಜನಿಕಾಂತ್ ಏನೋ ತಗೊಂಡ್ರು ಅವರು, ಮಾಡ್ತೀವಿ ಅಂತ
ಅದು ಬ್ರದರ್ ಇವತ್ತೊಂದಲ್ಲ ಅದು.
ಏನಂತ ಹೇಳಿದ್ರ
ನಾನು
ಹೇಳಿದ್ವಿ.
ನೀವು?
ಮೊನ್ನೆ ನಾನು
ಭಯ ಅನ್ನೋದ್ ನಿಮ್ಗಲ್ಲ, ನಿಮ್ ಕಾಕಿ ಡ್ರೆಸ್ ಅಷ್ಟೇ. ನೀವು ಹೊರಗಡೆ ಕಾಕಿ ಡ್ರೆಸ್ ಬಿಸ್ ಬಂದ್ರೆ ನಾವು ನಮ್ಮ ನಾವೇನು ಅಂತ ತೋರಿಸ್ತೀವಿ. ಡ್ರೆಸ್ ಹಾಕಿದಿರಾ ಕರೆಕ್ಟ್ ಆಗಿ ಮಾತಾಡ್ಬೇಕು, ಕರೆಕ್ಟ್ ಆಗಿ ಏನು
ಆಯ್ತು ಬಿಡೋಣ, ಫೋನ್ ಪೇ ಮಾಡೋಣ ಅವ್ರಿಗೆ.
ಅಲ್ಲ, ನೀವು
ಅಂತ ಮಾತಾಡ. ಅದನ್ನ ಬಿಟ್ಬಿಟ್ಟು ಅಮ್ಮನ್
ಅದಕ್ಕೆ
ಡ್ಯೂಟಿಲಿ ಇದ್ದೀರಾ ಇವಾಗ?
ಸುಳೆ ಮಕ್ಳು ಅಮ್ಮನ್ ಹಾಕಿ ಅವೆಲ್ಲ ಬೇಡ ಸರ್.
ಮಾಡು ಮಾಡು ಮಾಡು, ಫೋನ್ ಪೇ ಮಾಡು, ಫೋನ್ ಪೇ ಮಾಡು ಆಯ್ತಾ?
ನಾವು ನಮ್ಮ ಅಪ್ಪ ಅಮ್ಮನ್ ಕೈಲೇ ಒಂದ್ ಮಾತು ಅನ್ಸ್ಕೊಂಡವ್ರಲ್ಲ.
ಇವತ್ತೊಂದು ನಾನು ಮಾತಾಡಿಲ್ಲ.
ಆಯ್ತು,
ಅಲ್ಲ, ಇವಾಗ ಡ್ಯೂಟಿಲಿ ಇದ್ದೀರಾ ನೀವು?
ಡ್ಯೂಟಿ ಇಲ್ಲ, ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ರಿ.
ಡ್ರೆಸ್ ಅಲ್ಲಿ ಇದ್ದೀರಾ, ಯೂನಿಫಾರ್ಮ್ ಅಲ್ಲೇ ಇದಾರಲ್ಲ,
ಡ್ಯೂಟಿ ಮುಗೀತು,
ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಡ್ಯೂಟಿ ಮುಗಿದ್ಮೇಲೆ ಕಾಸು ಕೊಡ್ತಾನೆ ತಿನ್ಬೇಕು ಇವ್ರು.
ಅಲ್ಲಿ ಯೂನಿಫಾರ್ಮ್ ಅಲ್ಲೇ ಇದ್ದೀರಲ್ಲ, ಡ್ಯೂಟಿ ಮುಗಿಸ್ಕೊಂಡಿದ್ದೀರಾ ಸರಿ, ನೀವು ಯೂನಿಫಾರ್ಮ್ ಅಲ್ಲೇ ಇದ್ದೀರಾ, ನೀವು ಡ್ರಿಂಕ್ಸ್ ಮಾಡ್ಕೊಂಡು ಅದು ನೀವು ಕೆಲಸದಲ್ಲಿ ಇದ್ದಂಗೆ ತಾನೇ ಲೆಕ್ಕ.
ಡ್ರಿಂಕ್ಸ್ ಮಾಡಿಲ್ಲ ಅವರು. ಊಟ ತಗೊಂಡು
ಒಂದು ಪೊಲೀಸ್ ಕೆಲಸ ಅಂದ್ರೆ 24 ಗಂಟೆ 24x7 ನೀವು ಕೆಲಸದಲ್ಲಿ ಇರ್ತೀರಾ.
ನಂಬರ್ ಹೇಳಿ.
ಸ್ಕ್ಯಾನರ್ ತರ್ತೀನಿ, ಸ್ಕ್ಯಾನರ್ ತಗೊಂಬನ್ನಿ.
ಯಾವ ಸ್ಟೇಷನ್ ಸರ್? ಈ ಸ್ಟೇಷನ್ ಎಸ್ಕಾಟ?
DR ನವ್ರು ನಾವು, DR
CR ನಾವು
ಸರಿ, ನೀವು ಯೂನಿಫಾರ್ಮ್ ಅಲ್ಲಿ ಇರ್ಬೇಕಾದ್ರೆ ಹೆಂಗ್ ಡ್ರಿಂಕ್ಸ್ ಮಾಡ್ತೀರಾ ಸರ್ ನೀವು?
ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದೀವಿ
ಅಲ್ಲ, ಕಾನೂನು ಹೆಂಗಿದೆ ಸರ್ ನಿಮ್ಗೆ? ನೀವು ಬೇರೆಯವ್ರನ್ನ ಪ್ರಶ್ನೆ ಮಾಡ್ತೀರಾ? ಒಬ್ಬ ಡ್ರಿಂಕ್ ಅಂಡ್ರೆ ರೋಡಲ್ಲಿ ಹೋಗ್ಬೇಕಾರೆ ಏನೋ ಒಂದ್ ಸಮಸ್ಯೆ ಮಾಡಿರ್ತಾನೆ, ಒಂದ್ ಡ್ರಿಂಕ್ ಅಂಡ್ರೆ ಮಾಡಿರ್ತಾನೆ ಇಲ್ವೋ, ಹಿಡಿದ್ಬಿಟ್ಟು ಎಲ್
ಬೇಡ ಬೇಡ ಬೇಡ,
ಇಲ್ಲ, ಮಾಡಿಲ್ಲ ಮಾಡಿಲ್ಲ.
ಬೇಕು ರೋಡಲ್ಲಿ ಅಡ್ಡ ಹಾಕ್ತೀರಾ? ಹೆಂಗ್ ಮಾಡ್ತೀರಾ ನೀವು?
ಬ್ರದರ್. ನಾವು ಸ್ಟೇಷನ್ ಅವರಲ್ಲ, ನಾವು ಸ್ಟೇಷನ್ ಅವರಲ್ಲ.
ಸ್ಕ್ಯಾನರ್ ಕೊಡಿ, ಅದು ಬ್ರದರ್ ಸ್ಕ್ಯಾನರ್ ಕೊಡಿ, ಕೊಡಿ ಸ್ಕ್ಯಾನರ್
ಸರಿ ಸರ್, ಪೊಲೀಸ್ ತಾನೆ, ಪೊಲೀಸ್ ತಾನೆ.
ಯಾರನಾಗ್ಲಿ
ಕೊಡಿ.
ಮಾಡಿ ಮಾಡಿ ಸ್ಕ್ಯಾನರ್.
ನೀವು ಅಷ್ಟೇ, ನಿಮ್ಗೆ ಹೇಳೋದು, ಯಾರೇ ಪೊಲೀಸರು ಬಂದ್ರು ಕೂಡ ದುಡ್ಡು ಇಸ್ಕೊಂಡು ದುಡ್ಡು ಕೊಡ್ಬೇಕು ನೀವು, ದುಡ್ಡು ಇಸ್ಕೊಂಡು ಊಟ ಕೊಡ್ಬೇಕು ನೀವು.
ಅಲ್ಲ ಅಣ್ಣ, ಊಟ ತಗೊಂಬಂದವ್ರೆ, ಇವ್ರು ಹೇಳಿಲ್ಲ ಏನಿಲ್ಲ ನನ್ ಊಟ ತಂದಿದ್ದೀನಿ ಅಂತ. ಓನರ್ಗಳು ನಮ್ನ ಇದ್ ಮಾಡ್ತವ್ರೆ. ಅವ್ರು ತಗೊಂಬಂದ್ರು, ನಾನು ಇವ್ರ ಹತ್ರ 60 ರೂಪಾಯಿ ಹಚ್ಕೊಂಡೆ ಸರಿ ಅಂತ ಬಂದ್ರೆ, ಊಟ ತಗೊಂಬಂದಿದ್ರ ಕಾಸು ಕೊಟ್ಟಿಲ್ಲ ಅಂತಂದ್ರೆ, ಏಯ್ ಬೇಡ ತಗೊಂಡೋಗು ಅಂತ ಅವ್ರಂದ್ರು.
ನೀವು ಮಾಡೋ ತಪ್ಪುಗಳು ಫಸ್ಟ್ ಆಫ್ ಆಲ್
ಅಣ್ಣ ಬೇಡ ತಗೊಂಡೋಗು ಒಂದ್ ರೈಸ್. ಅಣ್ಣ ಇಲ್ಲ ಅಣ್ಣ, ಪಾರ್ಸಲ್ ಮಾಡಾದ್ಮೇಲೆ ನಾನು ಇದ್ ಮಾಡಕ್ಕಾಗಲ್ಲ ಅಂತ.
ಫೋನ್ ಪೇ ಕನ್ಫ್ಯೂಸ್ ಆಗಿದೆ,
ಇವ್ರು ಸುಮ್ನೆ ಇರ್ಬೇಕು ತಾನೆ. ಏಯ್ ಅವ್ನು ನಮ್ಮ ನಾಯಿಗೆ ಹಾಕ್ತೀನಿ ಬಿಡ, ಯಾವ ಸುಳೆ ಮಕ್ಳು ನಂಬರ್ದು ಅಂದ್ರೆ ಹಂಗಾರೆ ನಾವೇನ್ ಬಿಟ್ಟಿ ಬಿದ್ದಿದೀವ?
ಆಗಿದೆ ನೋಡಿ.
ಅವರು ದುಡ್ಡು ಇಸ್ಕೊಳ್ದೆ ಅನ್ನ ಹಾಕಿದ್ಕೆ ನಿಮ್ಗೆ ಸೂಳೆ ಮಕ್ಕಳು ಅನ್ಸ್ಕೋಬೇಕಾ ಸರ್?
ನಾನು ಆ ತರ ಅಲ್ಲ,
ಇಲ್ಲ ಅಂದಿಲ್ಲ, ಅವ್ರಿಗೆ
ಹಾ,
ನಾನು ಹೇಳಿದ್ದು,
ಅಂದಿಲ್ಲ, ಫೋನ್ ಪೇ ಆಗಿಲ್ಲ, ಅದು ಕನ್ಫ್ಯೂಸ್ ಆಗಿದೆ ಅಂತ ಹೇಳಿದ್ರು ಅವರು. ಆಯ್ತು ಇರ್ಲಿ ಬಿಡಿ, ಆಯ್ತು.
ಫೋನ್ ಪೇ ಮಾಡಿದ್ರ ನಿಮ್ಗೆ? ಟ್ರೈ ಮಾಡಿದ್ರಾ?
ನಾನು ಆ ಹೇಳಿದ್ದು ನಾನು.
ಮಾಡಿದ್ರು, ಈಗ ಮಾಡಿದ್ರು 60 ರೂಪಾಯಿ ಮಾತ್ರ ಮಾಡವ್ರೆ, ಇವಾಗ 180 ರೂಪಾಯಿ ಮಾಡವ್ರೆ ಇವಾಗ ಆಗೈತೆ
ಈಗ ಮಾಡಿದ್ರಾ? ಇನ್ನೊಂದ್ಸರಿ ನೆಕ್ಸ್ಟ್ ಯಾರೇ ಪೊಲೀಸರು ಬಂದ್ರು ದುಡ್ಡು ಇಸ್ಕೊಂಡು ಊಟ ಕೊಡಿ.
ಸರ್. ಪೊಲೀಸು ಅನ್ನೋ ಭಯ ಇಲ್ಲ, ಇಲ್ಲಿ ಯಾರು ಬರೋದು ಇಲ್ಲ ಪೊಲೀಸ್ನವರು. ಇವ್ರು ಪೊಲೀಸರ ನನ್ಗೇನಾಗ್ಬೇಕು ಸರ್? ಅವ್ರು ರೈಸ್ ತಂದಿದ್ ನಾನು ನೋಡಿಲ್ಲ. ಇವಾಗ ಬಂದ್ ರೈಸ್ ತಗೊಂಬಂದಿರೋದಕ್ಕೆ ನಮ್ ಭಟ್ರು ಹೇಳೋ ರೈಸ್ ತಗೊಂಡವ್ರು ಪೊಲೀಸ್ನವರು, ಅದಕ್ಕೆ ಬಂದ್ ಕೇಳ್ದೆ ನಾನು, ನನ್ ತಪ್ಪ? ಅದಕ್ಕೆ ಅಮ್ಮನ್ ಸುಳೆ ಮಕ್ಳು ಅನ್ಬಿಟ್ಟು ನನ್ಗೂ ತಿಗವ್ರಿಲ್ಲ. ಈಗ ಅವ್ರ ಡ್ರೆಸ್ ಎಲ್ಲ ಇಲ್ಲ ಅಂದಿದ್ರೆ ಅವ್ನು ನಮ್ಮ ನಾನೇನು ಅಂತ ಅವ್ರಿಗೆ ತೋರಿಸ್ತಿದ್ದೆ.
ಆಯ್ತು, ಇರ್ಲಿ, ಈಗ ಬೇಡ, ಅವ್ರು ಮಾಡಿದ ಕೆಲಸ ನಾವು ಮಾಡೋದು ತಪ್ಪಾಗತ್ತೆ. ಇರ್ಲಿ, ಅವರು ಅವ್ರ ಬಟ್ಟೆಗೆ ನಾವು ಬೆಲೆ ಕೊಡೋಣ. ಅವ್ರು ಮಾಡ್ಕೊಂಡಿದ್ರೆ ಅವ್ರು ಮಾಡ್ಕೊಂಡಿರೋದು ಅವ್ರಿಗೆ ಏನಿವ ಅವರು ತಪ್ಪು ಮಾಡಿದ್ರೆ ಸರಿ ಮಾಡಿದ್ರೆ ಅದು ನೋಡ್ಕೋತಾರೆ, ಜನ ನೋಡ್ಕೋತಾರೆ.
ಅದಕ್ಕೋಸ್ಕರ ನಾನು ಸಾರ್ ಅಂತ ಮಾತಾಡ್ತಾ ಇರೋದು ಅದು.
Thank you.